ಹಿಂದೂ ಯುವತಿಯರನ್ನು ರಕ್ಷಣೆ ಮಾಡಲಾಗದ ಇಲಾಖೆಗೆ, ಹಿಂದೂ ಯುವತಿಯರನ್ನು ಪತ್ತೆ ಮಾಡಲಾಗದ ಇಲಾಖೆಗೆ, ಹಿಂದೂ ಯುವತಿಯನ್ನು ಮಾಡಲೇಬೇಕು, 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 ಹಿಂದೂ ಯುವತಿಯನ್ನು ಪತ್ತೆ ಮಾಡಲಾಗದ ಇಲಾಖೆಗೆ ಒಂದೇ ಒಂದೇ ಆಗ್ಲೇಬೇಕು, ಆಗ್ಲೇಬೇಕು,
ಹಿಂದೂ ಯುವತಿಯ ಪತ್ತೆ ಆಗ್ಲೇಬೇಕು,
ಆಗ್ಲೇಬೇಕು, ಬೇಕು.
ಹಿಂದೂ ಯುವತಿಯ ಪತ್ತೆ ಆಗ್ಲೇಬೇಕು.
ಹಿಂದೂ ಯುವತಿ ರಕ್ಷೆ ಮಾಡಲಾರದ ಇಲಾಖೆಗೆ, ಲವ್ ಜಿಹಾದ್ ಸಿಲುಕಿದ ಹಿಂದೂ ಯುವತಿ ರಕ್ಷೆ ಮಾಡಿದ ಇಲಾಖೆಗೆ
ಧಿಕ್ಕಾರ, ಧಿಕ್ಕಾರ.
ಬೇಕು, ಬೇಕೇ ಬೇಕು, ಜೈ ಶ್ರೀರಾಮ್, ಹಿಂದೂ ಯುವತಿ ರಕ್ಷಣೆ ಮಾಡಿದ ಪೊಲೀಸ್ ಇಲಾಖೆಗೆ.
ನ್ಯಾಯ ಬೇಕು, ನ್ಯಾಯ ಬೇಕು. ಜೈ ಶ್ರೀರಾಮ್.
ಹಿಂದೂ ಯುವತಿಯನ್ನು ರಕ್ಷಣೆ ಮಾಡಲಾಗದ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಹಿಂದೂ ಯುವತಿಯನ್ನು ಬೋಲೋ ಭಾರತ್ ಮಾತಾ ಕಿ. ಮಾಡಲೇಬೇಕು, ಮಾಡಲೇಬೇಕು,
ಹಿಂದೂ ಯುವತಿ ರಕ್ಷಣೆ ಮಾಡಲೇಬೇಕು. ಲವ್ ಜಿಹಾದ್
आवाज कुणाचे?
ಶ್ರೀರಾಮ್ ಸೇನಾಚೆ.
ಜೈ ಶ್ರೀರಾಮ್.
ಮಾಡಲಾಗದ ರಾಜ್ಯ ಸರ್ಕಾರ.
ಕಳೆದ ಒಂದೂವರೆ ತಿಂಗಳ ಹಿಂದೆ ಧಾರವಾಡದ ಕೆಲಗೇರಿಯಿಂದ ತಂಗೆಮ್ಮ ಅನ್ನುವಂಥ ಒಂದು ಯುವತಿಯ ಕಾಣೆಯಾದ್ಲು. ಕಾಣೆಯಾದ ನಂತರ ಒಂದು 15 ದಿವಸದ ನಂತರ ಅವ್ರ ಮನೆಯವರು ಶ್ರೀರಾಮ ಸೇನೆಯ ಹೆಲ್ಪ್ಲೈನ್ಗೆ ಕಾಲ್ ಮಾಡಿ ಹೇಳಿದರು, ಈ ರೀತಿ ಆಗಿದೆ ನಮ್ಗೆ ಸಮಸ್ಯೆ ಅಂಥೇಳಿ. ತಕ್ಷಣದೊಳಗೆ ನಾನು ಸೇರಿದಂತೆ ನಮ್ಮ ಜಿಲ್ಲಾ ಅಧ್ಯಕ್ಷರು, ನಮ್ಮ ಎಲ್ಲ ಟೀಮು ಪೊಲೀಸ್ ಸ್ಟೇಷನ್ಗೆ ಬಂದು CPI ಅವರಿಗೆ ಕಂಪ್ಲೇಂಟ್ ಕೊಡೋದಕ್ಕಂತ ಬಂದ್ವಿ. ಕಿಡ್ನ್ಯಾಪ್ ಕೇಸೇ ಕೊಡೋಣ ಅಂತ ಹೇಳಿ ಬಂದ್ವಿ. ಆದರೆ ಅವರು CPI ಅವ್ರು ಹೇಳಿದ್ರು, ಇಲ್ಲ ನಾನು ಕಿಡ್ನ್ಯಾಪ್ ಕೇಸ್ ತೊಗೊಳ್ಳಲ್ಲ, ಮಿಸ್ಸಿಂಗ್ ಕೇಸ್ ತೊಗೊಳ್ತೀನಿ ಅಂತ ಹೇಳಿದರು. ನಾವು ವಾದ ಮಾಡಿದ್ವಿ, ಸಾಕಷ್ಟು ಅವ್ರ ಜೊತೆಗೆ ಚರ್ಚೆ ಮಾಡಿದ್ವಿ. ಕೊನೆಗೆ ಸರ್ಕಾರ ಕೊಡಬೇಕು, ಇಲಾಖೆ ಜೋಡಿಗೆ ಸಂಘರ್ಷ ಬೇಡ ಅಂಥೇಳಿ ಯುವತಿಯ ಹಿನ್ನೆಲೆಯಿಂದ ಆಯ್ತು ಹಾಗಾದ್ರೆ ಅಂತೇಳಿ ಇಲಾಖೆ ಮೇಲೆ ವಿಶ್ವಾಸ ಇಟ್ಟು ಒಂದು ತಿಂಗಳು ನಾವು ಶಾಂತ ಕೂತ್ಕೊಂಡ್ವಿ. ಈ ಒಂದು ಕಿಡ್ನ್ಯಾಪ್ ಕೇಸ್ ಮಾಡಿದ್ರೆ ಆ ಮುನ್ನಾ ಅನ್ನುವಂಥ ಹುಡುಗ ಏನೋ ಇವತ್ತ ಹುಡುಗಿಯನ್ನು ತಗೊಂಡು ಹೋಗಿದ್ದಾನೆ ಅಂತ ಹೇಳಿ ನಾವು ಅವತ್ತೇ ಹೇಳಿದ್ವಿ. ಅದೆಲ್ಲ ಮಾಹಿತಿ ಆಚೆ ಬರ್ತಿತ್ತು. ಆ ಮುನ್ನಾ ಒಂದೂವರೆ ತಿಂಗಳಾಯ್ತು ಈಗ ಓಡಾಡ್ತಾ ಇದ್ದಾನೆ. ಅವನಿಗೆ ATMಗಳಿಂದ ಹಣ ಹೋಗ್ತಾ ಇದೆ. ಯಾರು ATMನಿಂದ ಕಳಿಸ್ತಾ ಇದ್ದಾರೆ, ಯಾರು ಅವನಿಗೆ ದುಡ್ಡು ಹಾಕ್ತಾ ಇದ್ದಾರೆ, ಅದನ್ನ ಹಿಡಿದಿದ್ರೆ ಸಾಕಾಗಿತ್ತು. ಈಗ ಅವ ಎಲ್ಲಿದ್ದಾನೆ ಗೊತ್ತಾಗ್ತಿತ್ತು. ಈಗ ಆ ಯುವತಿಗೆ ಲಗ್ನ ಆಗಿದೆ ಆಲ್ರೆಡಿ. ಅಂಥ ಮದುವೆ ಆದಂಥ ಹೆಣ್ಮಗಳನ್ನ ತಗೊಂಡು ಹೋಗುವಂಥ ಮಟ್ಟಕ್ಕೆ ಉದ್ದಟತನವನ್ನು ಮಾಡಿದ್ದಾನೆ ಇವತ್ತವನು. ಇಷ್ಟೇ ಅಲ್ಲ, ಅವನು ಮಹಾ ದೊಡ್ಡ ಚೀಟರ್ ಇದ್ದಾನೆ. 35-40 ಲಕ್ಷ ರೂಪಾಯಿ ಇವ್ರ ಕುಟುಂಬದ್ದು ಬೇರೆ ಬೇರೆ ಕಡೆಗೆ 40 ಲಕ್ಷ ಗಟ್ಟಲೆ ಬೇರೆ ಬೇರೆದವ್ರದ್ದೆಲ್ಲ ಟೊಪ್ಪಿಗೆ ಹಾಕಿದ್ದಾನೆ. ಇದನ್ನೆಲ್ಲ ಹೇಳ್ತಾ ಇದ್ವಿ ನಾವು. ದೊಡ್ಡ ಕ್ರಿಮಿನಲ್ ಇದ್ದಾನೆ ಇವನು, ಚೀಟರ್ ಇದ್ದಾನೆ ಇವನು.
ಅದಕ್ಕೆ ಇವತ್ತು ನಾನು ಹೇಳ್ತಾ ಇದ್ದೀನಿ, ರಾಜ್ಯದಲ್ಲಿ ಹೆಚ್ಚು ಕಡಿಮೆ 44,000 ಹೆಣ್ಮಕ್ಳನ್ನ ಇದೇ ರೀತಿ ಇವತ್ತು ಮಿಸ್ಸಿಂಗ್ ಕೇಸ್ ಮಾಡಿ ಅವನ್ನ ಕಸ ಡಬ್ಬಿಗೆ ಹಾಕಿದ್ದಾರೆ. ಹಾಗಾದ್ರೆ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ವಾ ಇಲ್ಲಿ? ಹೆಣ್ಮಕ್ಳ ಸಲುವಾಗಿ ನ್ಯಾಯ ಕೇಳಿಕ್ ಬರೋದು ತಪ್ಪ ಹಾಗಾದ್ರೆ? ಸೊ ಈ ದೃಷ್ಟಿಯಿಂದ ಇವತ್ತು ಶ್ರೀರಾಮ ಸೇನೆ ವತಿಯಿಂದ ನಾವಿಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.